ಹಲೋ, ಜಾಸ್ತಿ ಖುಷಿ ಪಡ್ಬೇಡ್ರಿ, Agnisakshi ಧಾರಾವಾಹಿ ಸದ್ಯಕ್ಕೆ ಮುಗಿಯಲ್ಲ. ಹೌದು, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರೋ Agnisakshi ಧಾರಾವಾಹಿ ಇದೀಗ ಕುತೂಹಲಕಾರಿ ಘಟ್ಟ ತಲುಪಿದೆ. ಎಲ್ಲ ಕ್ರಿಮಿನಲ್ ಕೆಲಸಗಳ ಹಿಂದೆ ಚಂದ್ರಿಕಾ ಕೈವಾಡ ಇದೆ ಅನ್ನೋ ಅಂಶ ಇಡೀ ಕುಟುಂಬದ ಅರಿವಿಗೆ ಬಂದಿದೆ. ಮದುವೆ ಮಂಟಪದಲ್ಲಿ ಚಂದ್ರಿಕಾ ಗರ್ವ ಭಂಗವಾಗಿದೆ. ಕೌಶಿಕ್ ಅಸ್ಲಿಯತ್ತು ಬಯಲಾಗಿದೆ. ಚಂದ್ರಿಕಾ ಮುಖವಾಡ ಕಳಚಿ ಬಿದ್ದಿದೆ. ಅಲ್ಲಿಗೆ ಚಂದ್ರಿಕಾ ಕತೆ ಮುಗಿಯಿತು. Agnisakshi ಧಾರಾವಾಹಿಗೆ ಶುಭಂ ಹಾಡುವ ಕಾಲ ಹತ್ರ ಬಂತು ಅಂತ ನೀವ್ ಅನ್ಕೋಬಹುದು, ಆದ್ರೆ ಅದು ನಿಜ ಅಲ್ಲ. ಚಂದ್ರಿಕಾ ಚಾಪ್ಟರ್ ಕ್ಲೋಸ್ ಆಗಬಹುದು, ಆದ್ರೆ Agnisakshi ಧಾರಾವಾಹಿ ಮಾತ್ರ ಕ್ಲೋಸ್ ಆಗಲ್ಲ. ಇದಂತೂ ಪಕ್ಕಾ ಗ್ಯಾರಂಟಿ. ಅದಕ್ಕೆ ಸಾಕ್ಷಿ ಏನು ಅಂತ ಕೇಳ್ತಿದ್ದೀರಾ? ಇಲ್ಲಿದೆ ನೋಡಿ ಅದಕ್ಕೊಂದು ಸಾಕ್ಷಿ. Agnisakshi ಧಾರಾವಾಹಿಯಲ್ಲಿ ದೊಡ್ಡ ಟ್ವಿಸ್ಟ್ ಏನೋ ಸಿಕ್ಕಿದೆ ನಿಜ, ಎಲ್ಲಾನು ರಿವೀಲ್ ಆಗಿದೆ. ಆದ್ರೆ ಧಾರಾವಾಹಿ ಮಾತ್ರ ಈಗ ಸ್ಟಾಪ್ ಆಗಲ್ಲ ಅಂತ ಸ್ವತಃ ಸನ್ನಿಧಿ ಪಾತ್ರಧಾರಿ ನಟಿ ವೈಷ್ಣವಿ ಸ್ಪಷ್ಟಪಡಿಸಿದ್ದಾರೆ. ಧಾರಾವಾಹಿಯಲ್ಲಿ ನಮ್ಗೆ ಟ್ವಿಸ್ಟ್ ಗಳನ್ನ ನೋಡಿ ಆಶ್ಚರ್ಯವಾಗ್ತಿದೆ. ಅಸ್ಲಿ ಕತೆ ಈಗ ಶುರುವಾಗ್ತಿದೆ. ಒಂದು ಕ್ಯಾರೆಕ್ಟರ್ ನಿಂದ ಸೀರಿಯಲ್ ನಡೆಯಲ್ಲ, ಎಲ್ಲಾ ಪಾತ್ರಗಳು ಮುಖ್ಯ ಅಂತಾರೆ ನಟಿ ವೈಷ್ಣವಿ. ಇನ್ನು ನಾನು ಮತ್ತೆ Vijay Suriya ಒಳ್ಳೆ ಫ್ರೆಂಡ್ಸ್ ಅಷ್ಟೇ ಅಂತ ಪದೇ ಪದೇ ಹೇಳಿದ್ದೆ, ಆದ್ರೆ ಅದನ್ನ ಯಾರೂ ನಂಬಿರ್ಲಿಲ್ಲ. ಈಗ ಅವ್ರಿಗೆ ಮದ್ವೆ ಆಗಿದೆ, ಒಳ್ಳೆ ಹುಡ್ಗಿನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಈಗ್ಲಾದ್ರೂ ಗಾಸಿಪ್ಗೆ ಫುಲ್ ಸ್ಟಾಪ್ ಬಿತ್ತಲ್ಲ ಅಂತ ನಿಟ್ಟುಸಿರು ಬಿಡ್ತಾರೆ ನಟಿ ವೈಷ್ಣವಿ. ಇನ್ನು Agnisakshi ಧಾರಾವಾಹಿಯ ಪ್ರಮುಖ ಪಾತ್ರಧಾರಿಗಳಾದ Vijay Suriya ಮತ್ತೆ ವೈಷ್ಣವಿ ಸೀರಿಯಲ್ ಜೊತೆಗೆ ಸಿನಿಮಾಗಳಲ್ಲೂ ಅಭಿನಯಿಸುತ್ತಿದ್ದಾರೆ. ಸೀರಿಯಲ್ ಮತ್ತೆ ಸಿನಿಮಾ ಎರಡನ್ನು ಬ್ಯಾಲೆನ್ಸ್ ಮಾಡ್ತೀವಿ, Agnisakshi ನಮ್ಗೆ ಫಸ್ಟ್ ಲವ್ ಇದ್ದ ಹಾಗೆ, ಹೀಗಾಗಿ ಇದನ್ನ ಮಾತ್ರ ನಾವು ಬಿಡಲ್ಲ ಅಂತ ಹೇಳ್ತಾರೆ ನಟಿ ವೈಷ್ಣವಿ.